ಪ್ರಬಂಧ ಆಕಾಶವಾಣಿ. ಆಕಾಶವಾಣಿ ಇದು ಸ್ವತಂತ್ರ ಭಾರತದ ರೇಡಿಯೋ ವ್ಯವಸ್ಥೆಯ ಹೆಸರು. ಇದನ್ನು ಇಂಗ್ಲಿಷ್ನಲ್ಲಿ ಆಲ್ ಇಂಡಿಯಾ ರೇಡಿಯೋ ಎಂದು ಕರೆಯಲಾಗುತ್ತದೆ. ಭಾರತಕ್ಕೆ ಸ್ವತಂತ್ರ ಬಂದಾಗ ದೆಹಲಿ, ಮುಂಬೈ, ಕೋಲ್ಕತ್ತಾ, ಲಕ್ನೋ ಮತ್ತು ತಿರುಚನಾಪಲ್ಲಿ ಈ ಆರು ಕೇಂದ್ರಗಳಿದ್ದವು. ಆಕಾಶವಾಣಿ ಕೇಂದ್ರಗಳನ್ನು ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ವಲಯಗಳನ್ನಾಗಿ ವಿಂಗಡಿಸಲಾಯಿತು. ಆಕಾಶವಾಣಿಯು ಹಲವಾರು ಭಾಷೆಗಳಲ್ಲಿ ಪ್ರಸಾರವಾಗುತ್ತಿದೆ. ಆಕಾಶವಾಣಿಯು ಕಲೆ, ಸಂಗೀತ, ಸಾಹಿತ್ಯ, ಸಂಸ್ಕೃತಿ, ಕೈಗಾರಿಕೆ, ವಿಜ್ಞಾನ, ರಾಜಕೀಯ, ಶಿಕ್ಷಣ, ಕೃಷಿ ಹೀಗೆ ಇವುಗಳಿಗೆ ಸಂಬಂಧಿಸಿದಂತೆ ಅನೇಕ ಕಾರ್ಯಕ್ರಮಗಳು ಪ್ರಸಾರವಾಗುತ್ತವೆ. ಆಕಾಶವಾಣಿಯು ಪ್ರತಿದಿನ ಕೃಷಿಕರಿಗಾಗಿ ಅನೇಕ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡುತ್ತದೆ. ಯುವಜನರು, ಮಹಿಳೆಯರು, ವಿದ್ಯಾರ್ಥಿಗಳು, ಹರಿಜನ, ಗಿರಿಜನ, ಕಾರ್ಮಿಕರಿಗಳಿಗಾಗಿ ವಿಶೇಷ ಅನೇಕ ಕಾರ್ಯಕ್ರಮಗಳು ಪ್ರಸಾರವಾಗುತ್ತದೆ. ಮನೋರಂಜನೆಯ ದೃಷ್ಟಿಯಿಂದ ಸಂಗೀತ, ನಾಟಕ ಮೊದಲಾದ ಕಾರ್ಯಕ್ರಮಗಳು ಪ್ರಸಾರವಾಗುತ್ತವೆ. ಕ್ರೀಡೆಯ ವೀಕ್ಷಕ ವಿವರಣೆ ಆಕಾಶವಾಣಿಯ ಆಕರ್ಷಕ ಕಾರ್ಯಕ್ರಮಗಳಲ್ಲಿ ಒಂದಾಗಿದೆ. ಆಕಾಶವಾಣಿಯು ವಾರ್ತಾ ಪ್ರಸಾರ, ಪೇಟೆ ಧಾರಣೆ, ಬೆಲೆ ಏರಿಳಿತಗಳನ್ನು ತಿಳಿಸುತ್ತದೆ. ಜಗತ್ಪ್ರಸಿದ್ಧ ವ್ಯಕ್ತಿಗಳು, ವಿಜ್ಞಾನಿಗಳು, ಕಲಾವಿದರ ಧ್ವನಿ ಮತ್ತು ಮಾತುಗಳನ್ನು ಕೇಳಬಹುದು. ಸಂಗೀತಕಾರರ ಗಾನವನ್ನು, ಸಮ್ಮೇಳನ, ಪರಿಷತ್ ಇತ್ಯಾದಿ ದೊಡ್ಡ ದೊಡ್ಡ ಸಮಾರಂಭಗಳ ವರದಿ ಕಾರ್ಯಕ್ರಮಗಳನ್ನು ರೇಡಿಯೋದಲ್ಲಿ ಕೇಳಬಹುದು. ರೇಡಿಯೋವನ್ನು ಮೊದಲ ಬಾರಿಗೆ ಕಂಡುಹಿಡಿದವರು ಮಾರ್ಕೋನಿ. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಗ್ರೇಟ್ ಬ್ರಿಟನ್ ಎಸೆಕ್ಸ್ ಎಂಬಲ್ಲಿ ಮೊದಲ ರೇಡಿಯೋ ನಿಲ್ದಾಣ ಆರಂಭಿಸಲಾಯಿತು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಮೈಸೂರಿನಲ್ಲಿ ಆಕಾಶವಾಣಿ ಕೇಂದ್ರವನ್ನು ಪ್ರಾಧ್ಯಾಪಕ ಡಾಕ್ಟರ್ ಎಂ ಇ ಗೋಪಾಲಸ್ವಾಮಿಯವರು ಖಾಸಗಿಯಾಗಿ ಆರಂಭಿಸಿದರು. ಸಾವಿರದ ಒಂಬೈನೂರ ಐವತ್ತರಲ್ಲಿ ಅದು ಆಲ್ ಇಂಡಿಯಾ ರೇಡಿಯೋದ ಭಾಗವಾಯಿತು. ಸಾವಿರದ ಒಂಬೈನೂರ ಐವತ್ತರಲ್ಲಿ ಈ ಕೇಂದ್ರವನ್ನು ಬೆಂಗಳೂರಿಗೆ ಸ್ಥಳಾಂತರಿಸಲಾಯಿತು. ಇಂದಿನ ಜೀವನದಲ್ಲಿ ಆಕಾಶವಾಣಿ ಮತ್ತು ಟೆಲಿವಿಷನ್ಗಳ ಪ್ರಭಾವ ತುಂಬ ಇದೆ. ಇದು ಜನರ ಜೊತೆ ನೇರವಾಗಿ ಸಂಬಂಧ ಬೆಳೆಸಲು ತುಂಬ ಸಹಾಯಕವಾಗಿದೆ.